ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತೊಂದು ಟ್ರೆಡಿಷ್ನಲ್ ಹಲಸಿನ ಹಣ್ಣಿನ ಪಾಯಸ ಮಾಡೋಣ ಅಂತ ಕಡಲೆಬೇಳೆ ಒಂದು ಲೋಟ, ಹೆಸರುಬೇಳೆ ಅರ್ಧ ಲೋಟ ತೊಗೊಂಡಿದ್ದೀನಿ. ಅಕ್ಕಿ ಉಪಯೋಗಿಸಿನೂ ಮಾಡ್ಬೋದು. ಇವಾಗ ಚೆನ್ನಾಗಿ ಎರಡು ಮೂರು ಸರ್ತಿ ತೊಳೆದು ಅಂದಾಜು ಮೇಲೆ ನೀರು ಹಾಕಿದ್ದೀನಿ. ಒಂದೂವರೆ ಲೋಟಕ್ಕೆ ಮೂರು ಲೋಟ ನೀರು ಹಾಕಿ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಾಂದರೆ ಆ ನೀರೆಲ್ಲ ಉಕ್ಕುತ್ತೆ. ಲೋ ಫ್ಲೇಮಲ್ಲೇ ಬೇಯಿಸಿದರೆ ನೀರು ಉಕ್ಕಲ್ಲ. ಮೂರು ಲವಂಗ ಹಾಕಿದ್ದೀನಿ, ಪಾಯಸ ಒಳ್ಳೆ ಪರಿಮಳ ಬರಲಿ ಅಂತೇಳಿ. ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ವಿಡಿಯೋ ನೋಡ್ತಿರೋರು ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಇವಾಗ ಬೇಯಿಸ್ಕೊಳ್ಬೇಕು. ಮೂರು ವಿಷಲ್ ಲೋ ಫ್ಲೇಮಲ್ಲಿಟ್ಟು ಮೂರು ವಿಷಲ್ ಬಂದರೆ ಸಾಕಾಗುತ್ತೆ. ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಅದನ್ನೆಲ್ಲ ಕಟ್ ಮಾಡಿ ಒಂದೆರಡು ಮೂರು ಏಲಕ್ಕಿ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಇಟ್ಕೊಳ್ತೀನಿ. ನಾನು ಹಾಲು ಹಾಕಲ್ಲ, ಪೇಸ್ಟೇ ಡೈರೆಕ್ಟ್ ಹಾಕ್ತೀನಿ. ಚೆನ್ನಾಗಿ ಪೇಸ್ಟ್ ಆಗಿರುತ್ತಲ್ವ, ಪಾಯಸದ ಥಿಕ್ನೆಸ್ ಚೆನ್ನಾಗಿರುತ್ತೆ. ಒಂದು ಇಡೀ ಹಣ್ಣೆ ಇತ್ತು, ಎಲ್ಲ ಬಿಡಿಸಿ ಈ ಥರ ಇಟ್ಟಿದ್ದೀವಿ. ತುಂಬ ರುಚಿಯಾಗಿತ್ತು, ಸ್ವೀಟ್ನೆಸ್ಸು ಜಾಸ್ತಿ ಇತ್ತು. ಸ್ವಲ್ಪ ಪಾಯಸಕ್ಕಿಟ್ಟು ಆಮೇಲೆ ಇದನ್ನು ಏನು ಮಾಡ್ತೀನಿ, ಪೇಸ್ಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಫ್ರೀಝರಲ್ಲಿ ಇಟ್ಟಿರಬೇಕು. ಪಾಯಸಕ್ಕೆ ಹೆಚ್ಚೇನು ಪದಾರ್ಥ ಬೇಡ, ಬೆಲ್ಲ ರುಚಿಗೆ ತಕ್ಕಷ್ಟು, ಕಾಯಿ ಪೇಸ್ಟು ಇಷ್ಟಿದ್ದರೆ ಸಾಕು. ಅದ್ಭುತ ರುಚಿಯ ಒಂದು ಪಾಯಸ ಮಾಡ್ಕೊಳ್ಬೋದು. ಗೋಡಂಬಿ ಮತ್ತು ಬಾದಾಮಿನ ಸಣ್ಣ ಸಣ್ಣ ಚೂರುಗಳಾಗಿ ಕಟ್ ಮಾಡಿಟ್ಟಿದ್ದೀನಿ. ಹಣ್ಣು ಸ್ವಲ್ಪ ಜಾಸ್ತಿನೇ ಇತ್ತು, ಅದನ್ನು ಪೇಸ್ಟ್ ಮಾಡಿ ಈ ಥರ ಫ್ರೀಝರಲ್ಲಿ ಬಾಕ್ಸಿಗೆ ಹಾಕಿಟ್ಟಿರಬೇಕು. ಬೇಳೆ ಬೆಂದಿದೆ. ಈ ಹಲಸಿನ ಹಣ್ಣಿನ ಪಾಯಸ ಮಾಡಿದ ವಿಡಿಯೋ ಎಲ್ರಿಗೂ ಇಷ್ಟವಾಗುತ್ತೆ ಅಂತ ಭಾವಿಸ್ತೀನಿ. ಒಂದು ಸರ್ತಿ ಎಲ್ಲರೂ ಮನೇಲಿ ಟ್ರೈ ಮಾಡಿ. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ವಲ್ಪ ತುಪ್ಪ ಹಾಕ್ತೀನಿ. ತುಪ್ಪ ಏನು ಜಾಸ್ತಿ ಬೇಕಿರಲ್ಲ, ಒಂದು ಎರಡು ಮೂರು ಟೀ ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ಇವಾಗ ಚೂರು ಮಾಡಿಟ್ಟಿರೋ ಬಾದಾಮಿ ಮತ್ತು ಗೋಡಂಬಿ ಹಾಕ್ಕೊಂಡು ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಹುರ್ಕೊಂಡು ಒಂದು ಬಟ್ಲಿಗೆ ಎತ್ತಿ ಇಟ್ಕೊಳ್ತೀನಿ. ಬೇರೆ ಬೇರೆ ಪಾತ್ರೆ ಅಂತ ಮಾಡಲ್ಲ. ಮತ್ತು ಇದೇ ಬಟ್ಲಿಗೆ ಬೇಳೆ ಹಾಕ್ಕೊಳ್ತೀನಿ. ಒಳ್ಳೆ ಕಲರ್ ಬಂದಿದೆ ನೋಡಿ. ಈ ಥರ ಹುರ್ಕೊಳ್ಬೇಕು, ಚೆನ್ನಾಗಿರುತ್ತೆ. ಬೇಯಿಸಿಟ್ಟಿರೋ ಬೇಳೆನ ಇದೇ ತುಪ್ಪದ ಪಾತ್ರೆಗೆ ಹಾಕಿ ಪಾಯಸಕ್ಕೆ ರೆಡಿ ಮಾಡ್ಕೊಳ್ಬೇಕು. ಸ್ವಲ್ಪ ಗಟ್ಟಿ ಇದೆ, ಅದನ್ನು ನೀರೆಲ್ಲ ಹಾಕಿ ಸರಿಯಾದ ಹದಕ್ಕೆ ತರಬೇಕು. ಎಲ್ಲರೂ ಪಾಯಸ ಮಾಡ್ತಾರೆ, ನಾನು ನನ್ನ ಕ್ರಮದಲ್ಲಿ ಪಾಯಸ ಮಾಡ್ತಾಯಿದ್ದೀನಿ. ಪಾಯಸ ಸ್ವಲ್ಪ ತೆಳ್ಳಗೂ ಮಾಡ್ಕೊಳ್ಬೋದು ಕುಡಿಯೋ ರೀತಿಯಲ್ಲಿ, ಇಲ್ಲ ಸ್ವಲ್ಪ ಬೌಲಿಗೆ ಹಾಕ್ಕೊಂಡು ತಿನ್ನೋ ರೀತಿಯೂ ಮಾಡ್ಕೊಳ್ಬೋದು. ಈ ಬೆಂದ ಬೇಳೆ ಜೊತೆಗೇ ಹಲಸಿನ ಹಣ್ಣು ಹೆಚ್ಚಿಟ್ಟಿದ್ದೀನಲ್ವ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಣ್ಣಿನ ರಸ ಎಲ್ಲ ಬೇಳೆಗೆ ಹೊಂದ್ಕೊಳ್ಬೇಕು. ಇವಾಗ ಸ್ವಲ್ಪ ನೀರು ಹಾಕಿ ಹದ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಂಟಿಲ್ಲದ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೇಳೆ ಚೆನ್ನಾಗಿ ಬೆಂದಿದೆ.
ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದಕ್ಕೆ ಬೆಲ್ಲ ಸೇರಿಸೋಣ. ಬೆಲ್ಲನ ಬೆಲ್ಲ ಚೆನ್ನಾಗಿದೆ, ಹಾಗಾಗಿ ಡೈರೆಕ್ಟಾಗೇ ಹಾಕ್ತಾಯಿದ್ದೀನಿ ನಾನು. ಈ ಪಾಯಸಕ್ಕೆ ಒಣದ್ರಾಕ್ಷಿ ಹಾಕ್ತಿಲ್ಲ. ವಿಡಿಯೋ ನೋಡ್ತಿರೋರಿಗೆಲ್ರಿಗೂ ಧನ್ಯವಾದಗಳು. ಎಲ್ಲರೂ ಇಷ್ಟಪಡ್ತಾರೆ ಹಲಸಿನ ಹಣ್ಣಿನ ಪಾಯಸ. ಇದು ಹಳೇ ಕಾಲದ್ದು, ಹಳ್ಳಿಯಿಂದ ಬಂದಿರೋದಿದು. ಊರ ಕಡೆ ಅಂದರೆ ಹಲಸಿನ ಮರ ಎಲ್ಲ ಇರುತ್ತಲ್ವ, ನಮ್ಮ ಹಿರಿಯರು ಮಾಡಿ ತೋರಿಸಿದ್ದನ್ನು ಇವತ್ತಿಗೂ ನಾವು ಅದನ್ನು ಇಷ್ಟಪಟ್ಟು ಮಾಡ್ತೀವಿ. ಇದರಲ್ಲಿ ಬೇಕಾದಷ್ಟು ದೋಸೆ, ಕಡುಬು ಮತ್ತು ಮುಳುಕ ಅಂತೆಲ್ಲ ಮಾಡ್ತೀವಿ. ನಾನು ಅದನ್ನೆಲ್ಲ ಮಾಡ್ತೀನಿ ಜಾಸ್ತಿ ಇದ್ದಾಗ. ರುಚಿಗೆ ಒಂದು ಚಿಟಿಕೆ ಉಪ್ಪು ಹಾಕೋಣ, ಪಾಯಸದ ರುಚಿ ಇನ್ನೂ ಹೆಚ್ಚಾಗುತ್ತೆ. ಇವಾಗ ರುಬ್ಬಿಟ್ಟಿರೋ ಕಾಯಿ ಪೇಸ್ಟ್ ಇದೆಯಲ್ಲ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಆಮೇಲೆ ಚೆನ್ನಾಗಿ ಕುದೀತಾ ಇದ್ದ ಹಾಗೆ ಆಫ್ ಮಾಡಿಕೊಳ್ಬೇಕು. ಕಾಯಿ ಪೇಸ್ಟ್ ಹಾಕಿದ ಮೇಲೆ ಜಾಸ್ತಿ ಕುದಿಸ್ಬಾರ್ದು, ಸ್ವಲ್ಪನೇ ಸ್ವಲ್ಪ ತುಪ್ಪ ಹಾಕ್ತೀನಿ, ಸಾಕಿಷ್ಟು. ಪಾಯಸ ಅಂದಮೇಲೆ ತುಪ್ಪ ಬೇಕೇ ಬೇಕಲ್ವ. ಇವಾಗ ಹುರಿದಿಟ್ಟಿರೋ ಗೋಡಂಬಿ ಮತ್ತು ಬಾದಾಮಿ ಚೂರನ್ನು ಹಾಕ್ತಾಯಿದ್ದೀನಿ. ಪಾಯಸ ರೆಡಿಯಾಗಿದೆ. ಬಿಸಿನೂ ಚೆನ್ನಾಗಿರುತ್ತೆ, ತಣ್ಣಗಾದ ಮೇಲೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಈ ಪಾಯಸ. ಪಾಯಸ ಅಂದರೆ ಸ್ವಲ್ಪ ತುಪ್ಪ, ಸಿಹಿ ಎಲ್ಲ ಬೇಕು, ಹಾಗಿದ್ರೇ ಅದನ್ನ ಪಾಯಸ ಅಂತೀವಿ. ನಾನು ಮಾಡೋ ಪಾಯಸದ ಕ್ರಮ ಹೇಗೆ, ಸ್ವಲ್ಪ ಸಿಹಿ ತುಪ್ಪ ಎಲ್ಲ ಇರಲೇಬೇಕು ನನಗೆ. ಚಿಕ್ಕವರಿಂದ ದೊಡ್ಡವರವರೆಗೂ ಇಷ್ಟಪಟ್ಟು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಪಾಯಸ ಜಾಸ್ತಿನೇ ಮಾಡಿದ್ದೆ, ಸ್ವಲ್ಪ ಬಿಸಿ ಇರುವಾಗನೇ ಒಂದು ಸ್ವಲ್ಪ ಟೇಸ್ಟ್ ನೋಡೋಣ ಅನ್ನಿಸ್ತು. ವಿಡಿಯೋ ನೋಡ್ತಿರೋರು ಒಮ್ಮೆ ಟ್ರೈ ಮಾಡಿ, ಇಷ್ಟವಾದರೆ ಬೇರೆಯವರಿಗೂ ಶೇರ್ ಮಾಡಿ. ತುಂಬ ಚೆನ್ನಾಗಿರುತ್ತೆ, ಯಾರು ಬೇಕಾದರೂ ತಿನ್ಬೋದು ಇದು. ಹೆಚ್ಚು ಬೆಲ್ಲನೂ ಹಾಕಿರಲ್ಲ ಇದಕ್ಕೆ, ಸಿಹಿನೂ ಕಡಿಮೆ ಇರುತ್ತೆ. ಯಾಕೆಂದರೆ ಹಲಸಿನ ಹಣ್ಣಿನ ಸ್ವೀಟ್ ಇರುತ್ತಲ್ಲ, ಹಾಗಾಗಿ ಕಡಿಮೆ ಬೆಲ್ಲನೇ ಹಿಡಿಸುತ್ತೆ. ಈ ಹಲಸಿನ ಹಣ್ಣಿನ ಪಾಯಸ ಮಾಡಿದ ಕ್ರಮ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಬರೀರಿ, ಮರಿಬೇಡಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸರ್ತಿ ಟ್ರೈ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಎಲ್ಲಿಯೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ಪೂರ್ತಿ ನೋಡಿ ಅಂತ ಕೇಳ್ಕೊಳ್ತೀನಿ. Respect you all, take care, bye, see you next video. Video ನೋಡಿದವರಿಗೆಲ್ಲ ಧನ್ಯವಾದಗಳು.